ಉಪವಾಸದಲ್ಲಿ ಉಪವಾಸ ಹಿಡಿಬೇಕು, ಮತ್ತು ಕೆಲಸ ಮಾಡಬೇಕು. ಎಂಬತ್ತು ತೊಂಬತ್ತು ಕೆ ಜಿ ಕೆಪಾಸಿಟಿ ಉಂಟು ಕೊಂಡೋಗ್ಲಿಕ್ಕೆ, ಇಲ್ಲಿಂದ ಅಲ್ಲಿ ತನಕ ಮೂರು ಮಾರ್ಗ ತನಕ. ನೂರು ಕೆ ಜಿ ಎಲ್ಲ ವೆಯ್ಟ್ ಮಾಡಿದರೆ ನಾ ಕೊಂಡೋಗ್ತೇನೆ.
ಉಪವಾಸದ ಈ ದಿನಗಳಲ್ಲಿ ಎಂಬತ್ತು ಕೆಜಿ ಭಾರವನ್ನ ಹೊರುತ್ತೇನೆ, ಬೇರೆ ದಿನಗಳಲ್ಲಾದ್ರೆ ನೂರು ಕೆಜಿ ಹೊತ್ತದ್ದೂ ಇದೆ ಅಂತ ಹೇಳ್ತಾ ಇರೋ ಇವರು Mangaluru ಇನ ಬಜಾಲ್ ಸಮೀಪದ ಕಲ್ಲಕಟ್ಟೆ ನಿವಾಸಿ ಅರವತ್ತರ ಆಸುಪಾಸಿನ ಅಬ್ದುಲ್ ರಝಾಕ್.
ಕಷ್ಟ ಜಾಸ್ತಿ ಉಂಟು, ನನಗೆ ಆಗೋಲ್ಲ ಆ ಮಾತಿಲ್ಲ ನನ್ನ ಬಾಯಿಯಲ್ಲಿ ಇನ್ನುವರೆಗೆ. ಆಗದ ಕೆಲಸ ನಾ ಮಾಡಿಕೊಡ್ತೇನೆ.
Mangaluru ಹಳೆ ಬಂದರಿನಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಮೂಟೆಗಳನ್ನು ಹೊರುತ್ತಾ ಕೂಲಿ ಕೆಲಸ ಮಾಡುತ್ತಿರುವ ಇವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ಒಂದು ഇരുന്നೂರು ಮುನ್ನೂರು ಸಲ ಮೇಲೆ ಹೋಗಬೇಕು, ಕೆಳಗೆ ಬರಬೇಕು. ಅರವತ್ತು ಕೆ ಜಿ ಮೇಲಿಂದ ಕೆಳಗೆ ತರಬೇಕು, ಇಲ್ಲಿಂದ ಸಾಧಾರಣ ಅರವತ್ತು ಕೆ ಜಿ ಇಲ್ಲಿಂದ ಆ ಕಡೆ ಹೋಗಬೇಕು. ಅದೆಲ್ಲ ಒಂದು ದಾಖಲೆ. ಮತ್ತೆ ಆರುನೂರು ಚೀಲ ಅದು ಎರಡೆರಡು ಗಾಡಿ ಬರ್ತದೆ, ಒಬ್ಬನ ಹಿಡಿದು ಕೊಟ್ಟ ಒಂದು ದಾಖಲೆಲ್ಲ ಉಂಟು ಇಲ್ಲಿ.
ಉಪವಾಸ ಹಿಡಿದು ಈ ಕೆಲಸ ಮಾಡೋಕೆ ಕಷ್ಟ ಆಗಲ್ವಾ ಅಂತ ಕೇಳಿದಾಗ ಅಬ್ದುಲ್ ರಝಾಕ್ ಹೇಳಿದ್ದು ಹೀಗೆ.
ಕಷ್ಟ ಆಗ್ತದೆ, ಅದನ್ನು ನಾವು ಸಹಿಸಬೇಕು. ಅದೆಲ್ಲ ಇದು ಕಂಟಿನ್ಯೂ ಅಲ್ಲ ನಮ್ಮ ರಂಜಾನ್ದು, ಅದ್ರ ಎದುರಿಗೆ ಯಾರು ಇಲ್ಲಲ್ಲ. ಕಷ್ಟ ಆಗ್ತದೆ ಒಂದೊಂದು ಸಲ ಈ ಬಿಸಿಲಿಗೆ ಜಾಸ್ತಿ ಆದ್ರೆಲ್ಲ ನಾವು ತಾಳ್ಮೆ ತೆಗಿಬೇಕು, ತಾಳ್ಮೆ ಬೇಕಲ್ಲ. ಕೆಲವರಿಗೆ ಸಿಟ್ಟು ಬರ್ತದೆ, ಕೆಲವರಿಗೆ ಕೋಪ ಬರ್ತದೆ.
ನನಗೆ ಕೆಲಸ ಮಾಡ್ತಾನೆ ಇರಬೇಕು, ಮನೆಯಲ್ಲಿ ಸುಮ್ಮನೆ ಕೂರೋದಂತೂ ನನ್ನಿಂದ ಸಾಧ್ಯವೇ ಇಲ್ಲ. ಬೆಳಗ್ಗೆ ಇಲ್ಲಿಗೆ ಬರೋದಕ್ಕೆ ಬೇಗ ಬಸ್ಸು ಸಿಗದಿದ್ರೆ ಒಂದು ಕಿಲೋಮೀಟರ್ ನಡೆದುಕೊಂಡಾದರೂ ಇಲ್ಲಿಗೆ ಬರ್ತೇನೆ ಅಂತಾರೆ ಅಬ್ದುಲ್ ರಝಾಕ್.
ಬಸ್ ಸಿಕ್ಕಿಲ್ಲ ಅಂದರೆ ನಡ್ಕೊಂಡು ಒಂದು ಒಂದು ಕಿಲೋಮೀಟರ್ ಎಲ್ಲ ನಡ್ಕೊಂಡು ಮನೆಯಲ್ಲಿ ಕುತ್ಕೊಳ್ಳಿ, ಈಗ ಹೋಗೋದು ಬೇಡ, ಅಲ್ಲಿ ಕೆಲಸ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದರೆ ನಾನು ಅದು ಇದು ಮಾಡೋದಿಲ್ಲ, ಥಿಂಕ್ ಮಾಡೋದಿಲ್ಲ. ಅಲ್ಲಿ ಕೆಲಸ ಇಲ್ಲ, ನಾನು ಹೋಗುದಿಲ್ಲ ಹಾಗೆ ಹೀಗೆ. ನಾವು ಬೇಗ ಈ ಬಸ್ಸಲ್ಲಿ ಓಡಿ ಬಂದು, ಮಕ್ಕಳ ಬೈಕಲ್ಲಿ ಉಂಟಲ್ಲ ಅದರಲ್ಲಿ ಫಾಲೋ ಮಾಡಿ ಓಡಿ ಓಡಿ ಬಂದು ಇಲ್ಲಿ ಸೇರ್ತೇನೆ, ಆ ಟೈಮಿಗೆ ಬಂದು ಮುಟ್ತೇನೆ ಇಲ್ಲಿಗೆ.
ಪವಿತ್ರ ರಂಜಾನ್ ಉಪವಾಸ ಹಿಡಿದು ಜೀವನ ಸಾಗಿಸಲು ಖಾಲಿ ಹೊಟ್ಟೆಯಲ್ಲೇ ಕೆಲಸ ಮಾಡುವ ಇವರಂತಹ ಶ್ರಮಜೀವಿಗಳು ನಮ್ಮ ನಡುವೆ ಸಾಕಷ್ಟಿದ್ದಾರೆ. ಅವರ ಶ್ರಮ, ತ್ಯಾಗ, ತಾಳ್ಮೆಗೆ ನಮ್ಮದೊಂದು ಬಿಗ್ ಸೆಲ್ಯೂಟ್.
ಒಬ್ಬನೊಬ್ಬ ನೋಡುವಾಗ ಸಿಟ್ಟು ಬರ್ತದೆ. ನಾನು ಆ ಇದರಲ್ಲಿ ಇಲ್ಲ, ಆ ಫೀಲ್ಡಿನಲ್ಲಿ ನಾನು ಇಲ್ಲ. ಎಷ್ಟು ನಮಗೆ ಸಂಕಟ ಬಂದರೆ, ಕಷ್ಟ ಬಂದರೆ ನಾನು ದುಡುಕು ಮಾತಾಡಲ್ಲ ಯಾರ ಹತ್ರ ಇನ್ನುವರೆಗೆ. ಯಾರು ಜಗಳ ಮಾಡಿದ್ರೆ ಆದರೆ ನೀಟ್ರೋಲ್ ಮಾಡಿ ಎಲ್ಲ ಹೋಗ್ತೇನೆ, ಸಮಾಧಾನ ಮಾಡಿ, ಅದಕ್ಕೆ ಬೆಂಕಿ ಹಚ್ಚಲ್ಲ ನಾನು. ಕೋಮ್ ಗಲಾಟೆ ಮಾಡುವವರಿಗೆ ಅದೇ ಕೆಲಸ, ಯಾರು ಸಿಗ್ತಾರ, ಯಾರಿಗೆ ಹೊಡಿಬೇಕು, ಯಾರಿಗೆ ಇದು ಮಾಡಬೇಕು, ಅವರ ಫೀಲ್ಡ್ ಅದೇ. ನಮ್ಮ ಜೀವನ ಹಾಗೆ ಅಲ್ಲ, ನಾವು ಬೆಳಗ್ಗಿಂದ ಬಂದು ಇಲ್ಲಿ ದುಡಿದು ಮನೆಯೆಲ್ಲ ನೋಡಬೇಕಲ್ಲ ಎಲ್ಲ.